ಇನ್ನು ನರೇಗಾ ಹೆಸರು ಬದಲಾವಣೆ ವಿಚಾರ, ಇವರು ನರೇಗಾ ರಿಫಿಲ್ ಮಾಡಿದ್ದಾರೆ, ಯಾ ಹೆಸರು ಯಾಕೆ ಚೇಂಜ್ ಮಾಡಿದ್ರು ಗೊತ್ತಿಲ್ಲ. ಸಚಿವ ಎಚ್ ಸಿ ಮಹದೇವಪ್ಪ ಕೊಟ್ಟಿರುವಂತಹ ಹೇಳಿಕೆ, ಗಾಂಧೀಜಿ ರಾಷ್ಟ್ರಪಿತ ಅಂತೀವಿ, ರಕ್ತರಹಿತ ಸ್ವಾತಂತ್ರ್ಯ ತಂದು ಕೊಟ್ಟವರು, ಬುದ್ಧ ಹುಟ್ಟಿದ ನಾಡು ಅನ್ನೋಕೆ ಹೆಮ್ಮೆ, ಇವರ ನಿರ್ಧಾರ ಭಾರತಕ್ಕೆ ಕಪ್ಪು ಚುಕ್ಕೆ. ಬಿಜೆಪಿ ವಿರುದ್ಧ ಸಚಿವ ಎಚ್ ಸಿ ಮಹದೇವಪ್ಪ ಕಿಡಿಕಾರಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿದಂತಹ ಅವರು ನರೇಗಾ ಹೆಸರು ಬದಲಾವಣೆ ವಿಚಾರಕ್ಕೂ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟರು. ನರೇಗಾ ರಿಫಿಲ್ ಮಾಡಿದ್ದಾರೆ, ಹೆಸರು ಯಾಕೆ ಚೇಂಜ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಸಚಿವ ಎಚ್ ಸಿ ಮಹದೇವಪ್ಪ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು. ಗಾಂಧೀಜಿ ರಾಷ್ಟ್ರಪಿತ ಅಂತೀವಿ, ರಕ್ತರಹಿತ ಸ್ವಾತಂತ್ರ್ಯ ತಂದು ಕೊಟ್ಟವರು, ಬುದ್ಧ ಹುಟ್ಟಿದ ನಾಡು ಅನ್ನೋಕೆ ಹೆಮ್ಮೆ, ಇವರ ನಿರ್ಧಾರ ಭಾರತಕ್ಕೆ ಕಪ್ಪು ಚುಕ್ಕೆ ಅಂತ ಹೇಳಿ ಕೇಂದ್ರ ಸರ್ಕಾರ ಯಾವ ಯಾವುದೋ ಒಂದು ಡಿಸಿಷನ್ ತಗೊಳ್ತಾ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಮಹದೇವಪ್ಪ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಗಾಂಧೀಜಿ ಅಂದರೆ ರಾಷ್ಟ್ರ. ಆ ನರೇಗನ ರೀಫಿಲ್ ಮಾಡಿದ್ದಾರೆ, ಸಂಪೂರ್ಣ ತೆಗೆದಾಕಿ ಜೀವರಾಮ್ಜಿ ವಿಜಿ ರಾಮ್ಜಿ ಅಂತ ಹಾಕಿದ್ದಾರೆ. ಹಾಂ, ವಿಜಿ ರಾಮ್ಜಿ ಅಂತ ಮಾಡಿದ್ದಾರೆ. ಸೊ ಅದು ಹೆಸರು ಯಾಕೆ ಚೇಂಜ್ ಮಾಡಿದ್ರು ಅಂತ ಗೊತ್ತಿಲ್ಲ. ಗಾಂಧೀಜಿಯವರು ಹೆಸರು ಹಾಕಿತ್ತು. ಗಾಂಧೀಜಿ ಅಂದರೆ ರಾಷ್ಟ್ರದ ಪಿತ ಮತ್ತು ಸ್ವಾತಂತ್ರ್ಯ ಹೋರಾಟದ ನೇತೃತ್ವ ವಹಿಸಿ ಇರೋದೇ ಭಾರತ ದೇಶಕ್ಕೆ ಒಂದು ಹೆಮ್ಮೆ. ಅಂಬೇಡ್ಕರ್ ಇರೋದೇ ಭಾರತ ದೇಶದ ಹೆಮ್ಮೆ. ಬುದ್ಧ ಹುಟ್ಟಿದ ನಾಡು ಅನ್ನೋದಕ್ಕೆ ಹೆಮ್ಮೆ. ಇದನ್ನೆಲ್ಲ B J P R S ಎಸ್ನವರು ಮೂಲ ಗುಂಪು ಭಾರತದ ಇತಿಹಾಸಕ್ಕೆ ಕಪ್ಪು ಚುಕ್ಕೆ ಬರೆಯುವಂಥ ಕೆಲಸ ಇದು. ಆ ನರೇಗನ ರೀಫಿಲ್ ಮಾಡಿದ್ದಾರೆ, ಸಂಪೂರ್ಣ ತೆಗೆದಾಕಿ ಜೀವರಾಮ್ಜಿ ವಿಜಿ ರಾಮ್ಜಿ ಅಂತ ಹಾಕಿದ್ದಾರೆ. ಹಾಂ, ವಿಜಿ ರಾಮ್ಜಿ ಅಂತ ಮಾಡಿದ್ದಾರೆ. ಸೊ ಅದು ಹೆಸರು ಯಾಕೆ ಚೇಂಜ್ ಮಾಡಿದ್ರು ಅಂತ ಗೊತ್ತಿಲ್ಲ. ಗಾಂಧೀಜಿಯವರು ಹೆಸರು ಹಾಕಿತ್ತು. ಗಾಂಧೀಜಿ ಅಂದರೆ ರಾಷ್ಟ್ರದ ಪಿತ ಮತ್ತು ಸ್ವಾತಂತ್ರ್ಯ ಹೋರಾಟದ ನೇತೃತ್ವ ವಹಿಸಿ ಇರೋದೇ ಭಾರತ ದೇಶಕ್ಕೆ ಒಂದು ಹೆಮ್ಮೆ. ಅಂಬೇಡ್ಕರ್ ಇರೋದೇ ಭಾರತ ದೇಶದ ಹೆಮ್ಮೆ. ಬುದ್ಧ ಹುಟ್ಟಿದ ನಾಡು ಅನ್ನೋದಕ್ಕೆ ಹೆಮ್ಮೆ. ಇದನ್ನೆಲ್ಲ B J P R S ಎಸ್ನವರು ಮೂಲ ಗುಂಪು ಭಾರತದ ಇತಿಹಾಸಕ್ಕೆ ಕಪ್ಪು ಚುಕ್ಕೆ ಬರೆಯುವಂಥ ಕೆಲಸ ಇದು. ಆ ನರೇಗನ ರೀಫಿಲ್ ಮಾಡಿದ್ದಾರೆ.